Hello all, welcome back to my YouTube channel. Cone mixing classes ಎಲ್ಲ ಆಲ್ರೆಡಿ ಆಗಿದೆ. ಅದ್ರ ನೆಕ್ಸ್ಟ್ ಡೇ ಇದು ಸ್ಟೂಡೆಂಟ್ ಎಲ್ಲ ಕೋನ್ ಮಿಕ್ಸಿಂಗ್ನ ಟ್ರೈ ಮಾಡ್ತಿದ್ದಾರೆ. ಟ್ರೈ ಮಾಡಿಬಿಟ್ಟು ಕೋನ್ಗೆಲ್ಲ ಫಿಲ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಇದೆಲ್ಲ ವಸ್ತು, ಯಾಕಂದರೆ ಯಾವುದೂ ಮುಂಚೆ ಅವ್ರಿಗೆ ಹಿಂಗೆ ಬರುತ್ತೆ ಹೀಗೆ ಇತ್ತು ಅಂತ ಟ್ರೈ ಮಾಡಿರಲಿಲ್ಲ. ಸೊ ಅದನ್ನೇ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲ ಕೋನ್ ಯಾವ ರೀತಿ ಮಾಡೋದು, ಕೋನ್ ಮಿಕ್ಸಿಂಗ್ ಹೇಗೆ ಮಾಡೋದು, ಯಾವ ರೀತಿ ಕೋನ್ ಫಿಲ್ಲಿಂಗ್ ಮಾಡ್ಕೊಬೇಕು ಆ್ಯಂಡ್ ಕೋನ್ ರೋಲ್ ಹೇಗೆ ಮಾಡ್ಕೊಬೇಕು ಎಲ್ಲನೂ ಕೂಡ ಟೀಚ್ ಮಾಡಿದೆ. ಸೊ ಅದನ್ನು ಇವರು ಇವತ್ತು ಡೆಮೋನ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ಅವ್ರಿಗೂ ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಆಗ್ತಾ ಕೋನ್ಸ್ ಎಲ್ಲ ಬೇಕಲ್ಲ ಪ್ರಾಕ್ಟೀಸಿಗೆ, ಸೊ ಅದನ್ನೇ ಮಾಡ್ಕೊತಾ ಇದ್ದಾರೆ. ಆ್ಯಂಡ್ ನಾನು ಅವ್ರಿಗೆ ವೇವ್ ಸ್ಕೇಲಲ್ಲೂ ಕೂಡ ಪ್ರಾಕ್ಟೀಸ್ ಮಾಡಿಸಿದ್ದೆ. ಸೊ ಅದನ್ನು ವೇವ್ ಸ್ಕೇಲಲ್ಲಿ 16 ಗ್ರಾಮ್ ಬಂದಿದೆ ಕೋನು. ಆ್ಯಂಡ್ ಇದು ವಿಡಿಯೋ ಎಲ್ಲ ಹಿಂಗೆ ಸ್ಪ್ಲಿಟ್ ಸ್ಪ್ಲಿಟ್ ಮಾಡಿದ್ದೀನಿ, because ಎಲ್ಲ ವೀಡಿಯೋಸ್ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಇದನ್ನೆಲ್ಲ ಇನ್ಸ್ಟಾಗ್ರಾಮ್ಗೆ ಅಂತ ಮಾಡ್ಕೊಂಡಿದ್ದು, ಸೊ ಅದಕ್ಕೆ ವೀಡಿಯೋಸ್ ಈ ಥರ ಬರ್ತಿದೆ. ಆ್ಯಂಡ್ ನನ್ನ ಸ್ಟೂಡೆಂಟು ಕೂಡ ಕೋನ್ ಖಾಲಿಯಾಗಿತ್ತು ಅಂತ ಮನೇಲಿ ಹೋಗಿ ಅದಾದ 3 ಡೇಸ್ ಆದಮೇಲೆ ಮತ್ತೆ ಕೋನ್ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ಸೊ ಅದನ್ನು ಮ್ಯಾಮ್ ಕನ್ಸಿಸ್ಟೆನ್ಸಿ ಕರೆಕ್ಟಾ ಅಂತ ಕಳಿಸಿದ್ರು. ಆ್ಯಂಡ್ ಅರೇಬಿಕ್ ಡಿಸೈನು ಕೂಡ ಸ್ಟೂಡೆಂಟ್ ಹ್ಯಾಂಡ್ ಮೇಲೆ ಹಾಕಿದ್ದೆ. ಅದನ್ನೇ ನೆಕ್ಸ್ಟು ಅವ್ರ ಹ್ಯಾಂಡ್ ಹಾಕಿ ತೋರಿಸಿದ್ದಕ್ಕೆ ನೆಕ್ಸ್ಟು ನೀವು ಒಂದ್ಸಲ ಟ್ರೈ ಮಾಡಿದ್ದಕ್ಕೆ ಪೇಪರಲ್ಲಿ ಆ ಥರ ಬಿಟ್ಟಿದ್ರು. ಫಸ್ಟ್ ಆಫ್ ಆಲ್ ಒನ್ ಡೇನೂ ಕೂಡ ಅವರು ಕೋನ್ನ ಹೋಲ್ಡ್ ಮಾಡಿ ಆಗ್ತಿರಲಿಲ್ಲ. ಬಟ್ ಇವತ್ತು ಕೋನ್ ಹಿಡ್ಕೊಂಡು ಅವರು ಒಂದು ಮೆಹಂದಿ ಆರ್ಟಿಸ್ಟ್ ಥರ ಡಿಸೈನ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, because starting ಎಲ್ಲನೂ ಅಷ್ಟು ಈಸಿಯಾಗಿ ಕಲಿಯೋಕ್ಕಾಗಲ್ಲ. ಸೊ ಅವ್ರ ಡಿಸೈನ್ ಇವಾಗ ಸ್ಟಾರ್ಟಿಂಗಲ್ಲಿ ಈ ರೇಂಜಲ್ಲಿದೆ. ಆ್ಯಂಡ್ ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಆಗಿ ಆಲ್ರೆಡಿ ಒಂದು 10 ಡೇಸ್ ಆಗಿತ್ತು, 10 to 15 days ಆಗಿತ್ತು. ಬೇಸಿಕ್ ಟು ಬ್ರೈಡಲ್ ಎಲ್ಲ ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿತ್ತು. ಇನ್ನು ಅಡ್ವಾನ್ಸ್ ಲೆವೆಲ್ ಮಾತ್ರ ಬಾಕಿ ಇತ್ತು. ಸೊ ಬೇಸಿಕ್ ಟು ಬ್ರೈಡಲ್ ಆಗಿತ್ತಲ್ಲ, ಅವರಿಗೆ ಒಂದು ಹ್ಯಾಂಡ್ ಡೆಮೋನ ತೋರಿಸ್ತಾ ಇದೆ, ಯಾವ ರೀತಿ ಹಾಕಬೇಕು, ಲೈನ್ಸ್ ಎಲ್ಲ ಯಾವ ರೀತಿ ತಗೊಬೇಕು ಹ್ಯಾಂಡ್ಸ್ಗೆ, ಮತ್ತು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಯಾವ ಲೆಂತಿಂದ ಸ್ಟಾರ್ಟ್ ಮಾಡಿದ್ರೆ ಯಾವ ಚಾರ್ಜಸ್ಸು, ಇದನ್ನೆಲ್ಲನೂ ಕೂಡ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಅವರಿಗೆ ಒಂದು ಬ್ರೈಡಲ್ ಡಿಸೈನ್ನ ನಾನು ಹ್ಯಾಂಡ್ ಮೇಲೆ ಹಾಕ್ತಾಯಿದ್ದೀನಿ. ಇನ್ನು ಪಿಕಾಕ್ ಡಿಸೈನ್ಸ್ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಪಿಕಾಕ್ ಡಿಸೈನ್ಸ್ನೇ ನಾನು ಬ್ರೈಡಲ್ ಆಗಿ ತೋರಿಸೋಣ ಅಂತೇಳಿ ಅದನ್ನು ಹ್ಯಾಂಡ್ ಮಾಡ್ಕೊಂಡು ಅವ್ರಿಗೆ ಇವಾಗ ಕ್ಲಾಸಲ್ಲೆಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ.
ಒರ್ಸ್ಕೊಂಡು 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 ಮೆಸ್ಸಿ ಮಾಡ್ಕೊಳ್ಳೋದಕ್ಕಿಂತ ಟಿಶ್ಯೂಗೆ ಒರ್ಸ್ಕೊಳ್ಳಿ, ಓಕೆನಾ? ಅವ್ರು ಎಲ್ಲಿಂದನಾದರೂ ಕೇಳಲಿ, ಇಲ್ಲಿಂದನಾದ್ರೂ ಕೇಳಲಿ, ಇಲ್ಲಿಂದನಾದರೂ ಕೇಳಲಿ. ಇದು ಪಾಮ್ ಲೆಂತು, ಇದು 3/4, ಇದು ಹಾಫು, ಇಲ್ಲಿವರೆಗೂ ಫುಲ್ ಹ್ಯಾಂಡು.
ಫುಲ್ ಫೋನ್ ವಿಡಿಯೋ ಬಂದಿದೆ.
ಇಲ್ಲ ಇಲ್ಲ, ಬನ್ನಿ ಮೇಡಮ್.
ಬರ್ತೀನಿ.
ಈ ಕರೆಕ್ಟಾಗಿ ಲೈನ್ನ ತಗೊಳ್ಳಿ. ಯಾಕೆ ಲೈನ್ನ ತಗೋಬೇಕು?
ಆಯಿತಾ? ಅವ್ರು ಹಿಂಗೆ ಹಿಂಗೆ ಮಾಡಿದಾಗ್ಲೂ ಟಚ್ ಆಗಲ್ಲ. ನಾವು ಒಂದೊಂದ್ಸಲ ಏನು ಮಾಡ್ತೀವಿ, ಏ ಖಾಲಿ ಇಲ್ಲಿ ತನಕ ಕಾಣಿಸ್ತದೆ, ಇಲ್ಲಿಂದ ಇಲ್ಲಿಗೆ ಹಾಕೋಣ ಅಂತೀವಿ.
ಹ್ಞೂ ಮ್ಯಾಮ್.
ಅದು ಎಲ್ಲ ಒಂಥರ ಸ್ಟೆಪ್ಸ್ ಚೇಂಜ್ ಆಗುತ್ತೆ, ಒಂದು ಉದ್ದ ಬರುತ್ತೆ, ಒಂದು ತುಂಡ ಬರುತ್ತೆ. ಅದು ಹೋಗ್ತಾ ಹೋಗ್ತಾ ನಿಮಗೆ ಪ್ರಾಕ್ಟೀಸ್ ಆಗ್ಬಿಡುತ್ತೆ. ಈ ಥರ ಲೈನ್ ಹೇಳ್ಕೊಳ್ಳೋ ಅವಶ್ಯಕತೆನೇ ಇರಲ್ಲ, ಗೊತ್ತಾಗ್ಬಿಡುತ್ತೆ ನಿಮಗೆ ಹೆಂಗೆ ಹಾಕ್ಬೇಕು ಅಂತ. ಸ್ಟಾರ್ಟಿಂಗ್ ಹಾಕೋವರೆಗೂ ಇಲ್ಲ ಬರೀ ಫ್ರಂಟ್ ಹ್ಯಾಂಡ್ ಮಾತ್ರ ಬೇಕು ಅಂದವ್ರಿಗೆ ನೀಟಾಗಿ ಲೈನ್ ಹಾಕೊಂಡ್ರೆ ಅವ್ರಿಗೆ ನೀಟಾಗಿ ಫೋಟೋಗೂ ಫಿನಿಶಿಂಗ್ ಬರುತ್ತೆ. ನೀವು ಮಾಡುವಾಗ್ಲೂ ಫೋಟೋಗೂ ಫಿನಿಶಿಂಗ್ ಬರುತ್ತೆ, ಡಿಸೈನು ಕೂಡ ನೀಟಾಗಿ ಬರುತ್ತೆ. ಆ್ಯಂಡ್ ಬ್ಯಾಕು ಕೂಡ ಅಷ್ಟೇ, ಇಲ್ಲಿಂದ
ಬ್ಯಾಕ್ ಹ್ಯಾಂಡ್ ಯಾವ ಥರ ಹಾಕಬೇಕು, ಫ್ರಂಟ್ ಹ್ಯಾಂಡ್ ಯಾವ ಥರ ಹಾಕಬೇಕು, ಆ್ಯಂಡ್ ಬ್ಯಾಕ್ ಹ್ಯಾಂಡಿಗೆ ಹಾಕುವಾಗ ಯಾವ ರೀತಿ ನಾವು ಅವ್ರ ಹ್ಯಾಂಡ್ಸ್ನ ಟರ್ನ್ ಮಾಡಬೇಕು, ಯಾವ ಯಾವ ಸ್ಟೆಪ್ಪಿಂದ ಅವ್ರ ಮೆಹಂದಿನ ಸ್ಟಾರ್ಟ್ ಮಾಡಬೇಕು ಅಂತ ಎಲ್ಲನೂ ಕೂಡ ಅವರಿಗೆ ಟೀಚ್ ಮಾಡ್ತಾಯಿದ್ದೆ. Because ಅವ್ರಿಗೂ ಕೂಡ ಇದೆಲ್ಲ ಹೊಸ್ತು ಆ್ಯಂಡ್ ಬ್ಯಾಕ್ ಹ್ಯಾಂಡ್ ಕೂಡ ಈ ಥರ ಎಲ್ಲ ಹಾಕ್ಬೋದು ಅಂತ ಅವ್ರಿಗೂ ಗೊತ್ತಿರಲಿಲ್ಲ. ಸೊ ಅದನ್ನೆಲ್ಲ ನೀಟಾಗಿ ಟೀಚ್ ಮಾಡ್ತಾಯಿದ್ದೆ. Because ಕಸ್ಟಮರ್ನು ಕೂಡ ನಾವು ಹೇಗೆ ಹ್ಯಾಂಡಲ್ ಮಾಡಬೇಕು ಆ್ಯಂಡ್ ನಾವು ಹಾಕುವಾಗಲೂ ಕೂಡ ಸಿಟ್ಟಿಂಗ್ ಪೊಸಿಷನ್ ಆಗಲಿ ಎಲ್ಲನೂ ಕೂಡ ನೋಡ್ಕೊಬೇಕಾಗತ್ತೆ. ಯಾಕಂದರೆ ನಮಗೂ ಹಾಕೋದಕ್ಕೆ ಈಸಿ ಆಗಬೇಕಲ್ಲ, ಆ ಥರ ಎಲ್ಲ ಅವ್ರಿಗೆ ನೀಟಾಗಿ ಟೀಚ್ ಮಾಡ್ತಾಯಿದ್ದೆ. ಸೊ ಅವರು ಕೂಡ ಎಲ್ಲ ನೋಡ್ಕೊತಾಯಿದ್ರು. ನಾನಿಲ್ಲಿವಾಗ ಲೋಟಸ್ ವರ್ಕು ಮತ್ತು ಪಿಕಾಕ್ ವರ್ಕು ಹಾಗೆ ಸ್ವಲ್ಪ ಚೆಕ್ಸ್ ವರ್ಕ್ ಅದನ್ನೆಲ್ಲ ಕೂಡ ಚೂಸ್ ಮಾಡ್ಕೊಂಡಿದ್ದೆ. ಸೊ ಲೋಟಸ್ ವರ್ಕಲ್ಲಿ ಸ್ವಲ್ಪ ಕಟ್ ವರ್ಕ್ಸ್ ಎಲ್ಲನೂ ಕೂಡ ಮಿಕ್ಸ್ ಆಗಿದೆ. ಸೊ ಲೋಟಸ್ ವರ್ಕ್ ಟಾಪಿಕ್ ಎಲ್ಲ ಇವರಿಗೆ ಕಂಪ್ಲೀಟ್ ಆಗಿತ್ತು ಆಲ್ರೆಡಿ. ಸೊ ಅದನ್ನೇ ಅವರಿಗೆ ಹ್ಯಾಂಡ್ ಮೇಲೆ ಹೇಗೆ ಹಾಕೋದು ಅಂತ ಕಂಪ್ಲೀಟಾಗಿ ಡೀಟೇಲ್ಸ್ನ ತೋರಿಸ್ತಾ ಇದ್ದೀನಿ. ಯಾರಿಗಾದರೂ ಮೆಹಂದಿ ಕ್ಲಾಸಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಜಾಯ್ನ್ ಆಗ್ಬೋದು. ಮೆಹಂದಿ ಕ್ಲಾಸ್ ಅಷ್ಟೇ ಅಲ್ಲ, ನೇಲ್ ಆರ್ಟ್ ಕ್ಲಾಸ್ ಇದೆ, saree prepleating and saree tassels classes, Aari work. Aari work ಅಂದರೆ ಬ್ಲೌಸ್ ಹ್ಯಾಂಡ್ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲನೂ ಕೂಡ ಇದೆ. ನೀವು ಯಾವುದಕ್ಕಾದರೂ ಜಾಯ್ನ್ ಆಗ್ಬೋದು.
ಒಂಥರ ತುಂಬ ಕ್ಲಿಯರಾಗಿ ನೀಟಾಗಿ ಕಾಣ್ತಾ ಇದೆ.
ಮತ್ತೆ ಇಲ್ಲೆಲ್ಲ ಒಣಗೋಗ್ಬಿಟ್ಟೆ ಸ್ವಲ್ಪ.
ಅದಕ್ಕೆ ಇವಾಗ ಮಾಡ್ತೀನಿ ಮ್ಯಾಜಿಕ್. ಅದಕ್ಕೆ ನಾವು ಸೀಲೆಂಟ್ ಸ್ಪ್ರೇನ ಯೂಸ್ ಮಾಡಬೇಕು ಆ ಥರ ಡ್ರೈ ಆದಾಗ.
ಫೈನಲಿ ಡಿಸೈನ್ ಎಲ್ಲ ಕಂಪ್ಲೀಟ್ ಆಯಿತು. ಫೈನಲ್ ಔಟ್ಪುಟ್ ಈ ಥರ ಬಂದಿದೆ ನೋಡಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಆ್ಯಂಡ್ ಸ್ಟೂಡೆಂಟ್ಸ್ ಎಲ್ಲನೂ ಕೂಡ ಖುಷಿಪಟ್ಟರು. ಅವ್ರ ರಿವ್ಯೂ ನೋಡಿ.
ಇಟ್ಕೊಂಡು ನೋಡಿ ಇವಾಗ ಕೈಗೆ ಹೇಗೆ ಅನ್ನಿಸ್ತು ಮೆಹಂದಿ.
ಮ್ಯಾಮ್ ಕ್ಲಿಯರಾಗಿ ಸೂಪರಾಗಿ ನೀಟಾಗಿದೆ.
ಒಂದೊಂದು ಸ್ಟೆಪ್ಪು ನೀಟಾಗಿ ತುಂಬ ಚೆನ್ನಾಗಿ ಹೇಳ್ಕೊಟ್ರು.
ಈಗ ನಿಮ್ಮ ಕೈಗೆ ನೀವೇ ಹಾಕ್ಕೊಬೇಕು, ಓಕೆನಾ? ಸಿಂಪಲಾಗಿರೋ ಡಿಸೈನ್ ಕೊಡ್ತೀನಿ ನಿಮ್ಮ ಹ್ಯಾಂಡ್ಸಿಗೆ.
ಅದಕ್ಕೆ ಆನ್ಸರೇ ಬರ್ತಾ ಇಲ್ವಲ್ಲ ಮ್ಯಾಮ್?
ಹಾಂ,
ಅದಕ್ಕೆ ಆನ್ಸರೇ ಬರ್ತಾ ಇಲ್ವಲ್ಲ.
ಗೊತ್ತಾ ಇಲ್ವಾ? ಇವಾಗ ನೀವೇ ಟ್ರೈ ಮಾಡಬೇಕು.
ಹ್ಞೂ.
ಹ್ಞೂ ಕೊಮ್ಮಲ ನೀವು ಆಲ್ರೆಡಿ ಹಾಕ್ಬಿಡಿ, ಏನಾಗಲ್ಲ, ಸ್ವಲ್ಪ ಟ್ರೈ ಮಾಡಿ.
Yes ma'am. ನಾನು ಇಲ್ಲಿ ಬಿಡ್ತೀನಿ.
ಬಿಡಿ.
ನೆನ್ನೆ ಆನೆ ಬಿಟ್ಕೊಂಡಿದ್ದೆ, ಟ್ರೈ ಮಾಡೋಣ ಅಂತ.
ಇಲ್ಲಾಂದ್ರೆ ಅವ್ರ ಲೆಫ್ಟ್ ಹ್ಯಾಂಡ್ ಖಾಲಿ ಇದೆ, ಲೆಫ್ಟ್ ಹ್ಯಾಂಡಿಗೆ ಟ್ರೈ ಮಾಡಿ.
ಚೆನ್ನಾಗಿ.
ಇಲ್ಲ ನಿಮ್ಮ ಹ್ಯಾಂಡಿಗೆ ನೀವು ಒಬ್ಬರು ಟ್ರೈ ಮಾಡ್ಕೊಳ್ಳಿ. ಸೆಲ್ಫ್ ಹಾಕ್ಕೊಂಡ್ರೆ ಏನು ಅನಿಸುತ್ತೆ ಅಂದರೆ, ನಿಮ್ಮ ಕೈ ಮೇಲೆ ಹೇಗೆ ನೀವು ಮನೇಲಿ ನಾರ್ಮಲಾಗಿ ಹಾಕ್ಕೊತೀರ, ನಾರ್ಮಲಾಗಿ ಹಾಕೋಕ್ಕೂ ಮುಂಚೆ ಈ ಡಿಸೈನ್ನ ಇವಾಗ ಪರ್ಟಿಕ್ಯುಲರಾಗಿ ಹಿಂಗೆ ಸ್ಟೆಪ್ಸ್ನ ಫಾಲೋ ಮಾಡಬೇಕು ಅಂದರೆ ನಿಮಗೂ ಗೊತ್ತಾಗುತ್ತೆ. ನಿಮ್ಮ ಕೈಗೆ ನೀವು ಹಾಕೊಳ್ಳೋದೇ ಕಷ್ಟ, ಇನ್ನು ಬೇರೆಯವ್ರ ಮೇಲೆ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ ನಿಮಗೆ ಗೊತ್ತಾಗುತ್ತೆ.
ಹೌದು. Yes ma'am.
Mehndi class ಅದು ಮಾರ್ನಿಂಗ್ 11:30 ಟು 2:30ವರೆಗೂ ಕ್ಲಾಸ್ ಇರ್ತಿತ್ತು. ಅದು ನೆಕ್ಸ್ಟು 3:30 ಟು 5 ಓ ಕ್ಲಾಕ್ವರೆಗೂ, ಸಾರಿ 3 o'clock to 5 ಓ ಕ್ಲಾಕ್ವರೆಗೂ ಸ್ಯಾರಿ ಕುಚ್ಚಾಕೋ ಕ್ಲಾಸ್ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಇವರಿಬ್ಬರು ಜಾಯಿನ್ ಆಗಿದ್ದರು. ಇದು ಆಲ್ರೆಡಿ ಈ ವಿಡಿಯೋ ಅಪ್ಲೋಡ್ ಆಗೋಷ್ಟರಲ್ಲಿ ಅವ್ರ ಕ್ಲಾಸಸ್ಸೇ ಕಂಪ್ಲೀಟ್ ಆಗಿಬಿಟ್ಟಿದೆ. Because videos ಮಾಡೋಕ್ಕೆ ಆಗ್ತಿರ್ಲಿಲ್ಲ ಆ್ಯಂಡ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾಗಿತ್ತು. ಸೊ ತುಂಬಾ ಲೇಟ್ ಮಾಡ್ತಿದ್ದೆ. ಇವ್ರ 15 ಡೇಸ್ ಕ್ಲಾಸಸ್ ಇರುತ್ತೆ. 15 ಆಲ್ರೆಡಿ ಇವ್ರು ಕಲಿತು ಕ್ಲಾಸೆಲ್ಲ ಮುಗ್ದಿದೆ. ಸೊ ವಿಡಿಯೋಸ್ ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ. ಆ್ಯಂಡ್ ಇವ್ರಿಗೆ ಬೇಸಿಕ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಸ್ಯಾರಿ ಬೇಬಿ ಕುಚ್ಚಿಂದನೂ ಹಿಡಿದು ಕ್ರೋಶ ಕಡ್ಡಿ ಕೂಡ ಹಿಡ್ಕೊಳಕ್ಕೆ ಬರ್ತಿರಲಿಲ್ಲ ಇಬ್ರಿಗೂ ಅಷ್ಟೇ. ಇವತ್ತು ಎಷ್ಟು ಪರ್ಫೆಕ್ಟಾಗಿ ಕಲ್ತು ಹೋಗಿದ್ದಾರೆ ಅಂದರೆ ನಿಜವಾಗ್ಲೂ ನನಗೆ ಅವ್ರು ಹೇಗೆ ಖುಷಿಪಟ್ಟರು ಗೊತ್ತಿಲ್ಲ, ಬಟ್ ನನಗಂತೂ ತುಂಬಾ ಖುಷಿಯಾಗಿದೆ. ಲೈಕ್ ಏನೂ ಬರದೇ ಇರೋರಿಗೆ, ಝೀರೋ ನಾಲೆಜ್ ಇರೋರಿಗೆ ಇಷ್ಟು ಚೆನ್ನಾಗಿ ಕಲಿತು ಹೋದರು ಅನ್ನೋದೊಂದು ಖುಷಿ ಇದೆ. ನೆಕ್ಸ್ಟು ಫೋಟೋಸ್ ಬರುತ್ತೆ, ಅದರಲ್ಲಿ ನೀವೇ ಅಬ್ಸರ್ವ್ ಮಾಡ್ಬೋದು ಯಾವ ಬೀಡ್ ಯಾವ ಥರ ಹಾಕಬೇಕು, ಬೀಡ್ಸ್ನ ಥ್ರೆಡ್ಡಲ್ಲಿ ಹೇಗೆ ಹಾಕಬೇಕು ಆ್ಯಂಡ್ ಯಾವ ನೀಡಲ್ ತೊಗೋಬೇಕು, ಏನಂದ್ರೆ ಏನೂ ಗೊತ್ತಿರಲಿಲ್ಲ. ಸೊ ನಾನು ಅಷ್ಟೇ ಕ್ಲಾಸಲ್ಲಿ ಬೇಸಿಕ್ ಬೇಬಿ ಕುಚ್ಚಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್ ಕ್ರೋಶವರೆಗೂ ಕೂಡ ಟೀಚ್ ಮಾಡ್ತೀನಿ. ಯಾರಿಗಾದರೂ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ದರೆ ನೀವು ಜಾಯ್ನ್ ಆಗ್ಬೋದು. ಆ್ಯಂಡ್ ಇದು ಒಂದು ಅದ್ರ ನೆಕ್ಸ್ಟ್ ಡೇ ಲಾಗ್, ಕುಣಿಗಲ್ ಉತ್ಸವ ಇತ್ತು. ಸೊ ರಂಗೋಲಿ ಕಾಂಪಿಟೇಷನ್ಗೆ ಅಂತಲೇ ಹೇಳಿದರು, ಮನೆ ಮನೆ ಬಾಗಿಲಲ್ಲೇ ಹಾಕೊಬೋದು ಅಂತ. ಸೊ ನಾನು ಡ್ರಾಯಿಂಗಲ್ಲೆಲ್ಲ ಇಂಟ್ರೆಸ್ಟ್ ಇರೋದ್ರಿಂದ ಈಗಿಂದ ಅಂತಲ್ಲ, ಸ್ಕೂಲ್ ಡೇಸಿಂದನೂ ಕೂಡ ರಂಗೋಲಿ ಕಾಂಪಿಟೇಷನ್ ಎಲ್ಲ ಸ್ಕೂಲ್ ಡೇಸೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಸೊ ಹಾಗೆ ಮನೆ ಬಾಗಿಲಲ್ಲಿ ಬಿಡೋಣ ಅಂತೇಳಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೆ. ಇಷ್ಟು ಚೆನ್ನಾಗಿ ಬಿಟ್ಟಿದೆ, ಆದರೂ ಕೂಡ ಪ್ರೈಸು ಬರಲಿಲ್ಲ, ಬೇಜಾರಾಯಿತು. ಓಕೆ, ಬಟ್ ಪ್ರೈಸ್ ನಾರ್ಮಲ್ ಸಿಂಪಲಾಗಿ ಒಂದು ಡಾಲ್ ಬಿಟ್ಟಿದ್ದರು. ಅದಕ್ಕೆ ಆ ಫೋಟೋ ಕೂಡ ಅಪ್ಲೋಡ್ ಮಾಡಲ್ಲ ನಾನು. ಡಾಲ್ ಬಿಟ್ಟಿದ್ರು, ಅವ್ರಿಗೆ ಕೊಟ್ಟಿದ್ದರು. ಆ್ಯಂಡ್ ನೋಡಿ ಇವಾಗ ಫೈನಲಾಗಿ ಕ್ರೋಶ ಕುಚ್ ಈ ಥರ ಹಾಕಿದ್ದಾರೆ. ತುಂಬ ಚೆನ್ನಾಗೇ ಬಂದಿದೆ ಅಂತಲೇ ಹೇಳ್ಬೋದು. ಇದು ಕ್ಲಾಸಿಗೆ ಜಾಯಿನ್ ಆಗಿ 6 to 7 ಡೇಸಲ್ಲೆಲ್ಲ ಈ ಥರ ಡಿಸೈನ್ನ ಮಾಡಿದ್ರು ಅವರು. 15 ಡೇಸ್ ಕ್ಲಾಸಲ್ಲಿ ಇನ್ನೂ ಚೆನ್ನಾಗಿ ಕ್ರೋಶ ಕುಚ್ಚುಗಳ ಹಾಕಿದ್ದಾರೆ. ಅದ್ರ ಫೋಟೋಸ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಕಲ್ತರು ಅಂತಲೇ ಹೇಳ್ಬೋದು.
ಆ್ಯಂಡ್ ಇನ್ನೊಂದು ಏನು ಅಂದರೆ, ಏನೂ ಬರೋದೇ ಇಲ್ಲ, ಏನೂ ಗೊತ್ತೇ ಇಲ್ಲ ಅನ್ನೋರಿಗೆ ಈ ಲೆವೆಲಿಗೆ ಹೇಳ್ಕೊಟ್ಟಾಗ ತುಂಬಾ ಖುಷಿ ಅನಿಸುತ್ತೆ. ಆ್ಯಂಡ್ ನೋಡಿ, ನೆಕ್ಸ್ಟ್ ಡೇ ಸ್ಟೂಡೆಂಟ್ಸ್ಗೆಲ್ಲ ಅವ್ರ ಹ್ಯಾಂಡ್ ಮೇಲೆ ಮೆಹಂದಿ ಹಾಕೋಕ್ಕೆ ಕೇಳಿದ್ದೆ. ಸೊ ಸಿಂಪಲ್ ಡಿಸೈನೇ ಕೊಟ್ಟಿದ್ದೆ ಅವರಿಗೆ, ಅಂಥ ಡಿಫಿಕಲ್ಟ್ ಡಿಸೈನ್ ಏನು ಕೊಟ್ಟಿರಲಿಲ್ಲ. ಬೇಸಿಕ್ ನಾನು ಏನು ಸ್ಟಾರ್ಟಿಂಗ್ ಫಸ್ಟ್ ಡೇ ಹೇಳ್ಕೊಟ್ಟಿರ್ತೀನಲ್ಲ ಸ್ಪೈರಲ್ ಲೈನ್ಸ್, ಅದೇ ಡಿಸೈನ್ಸಲ್ಲಿ ಒಂದು ಡಿಸೈನ್ನ ಕೊಟ್ಟಿದ್ದೆ ಇವ್ರಿಗೆ. ಒಬ್ಬರು ಅರೇಬಿಕ್ ಡಿಸೈನ್ನ ತೊಗೊಂಡಿದ್ರು, ಇನ್ನೊಬ್ಬರು ಇಂಡಿಯನ್ ಡಿಸೈನ್ನ ಚೂಸ್ ಮಾಡಿದರು. ಸೊ ಇಬ್ಬರು ಕೂಡ ಒಂದು ರೇಂಜಿಗೆ ಹಾಕ್ಕೊಂಡಿದ್ರು.
What did you feel? ಏನನ್ನಿಸ್ತು?
ಇನ್ನ ನಿಮ್ ಬರಬೇಕು ಮ್ಯಾಮ್, ಬಟ್ ಫೈನ್, ನನ್ನ ಕೈಗೆ ನಾನೇ ಹಾಕೊಂಡಿರೋದು.
ಎಡ್ಗೈ ನೋವು ಬರ್ತದೆ ಮ್ಯಾಮ್.
ಅದೇ ಓನ್ ಹ್ಯಾಂಡ್ಸ್ಗೆ ಹಾಕೋದಕ್ಕೂ
ಇದು ನಾನೇ ಫಸ್ಟು.
ಹ್ಯಾಂಡ್ಸ್ ಮೇಲೆ ಬಿಡೋದಕ್ಕೂ ಸಖತ್ ಕಷ್ಟ ಇದೆ. ಇನ್ನು ನಾನು ತುಂಬ ಪ್ರಾಕ್ಟೀಸ್ ಮಾಡಬೇಕು.
ಸ್ಟೂಡೆಂಟ್ಗೆ ಅನಿಸಿದೆ ಪ್ರಾಕ್ಟೀಸ್ ಮಾಡಬೇಕು ಅಂತ. ನಾನು ಹೇಳ್ಕೊಡೋದಷ್ಟೇ ಅಲ್ಲ, ಅವ್ರ ಪ್ರಾಕ್ಟೀಸು ಕೂಡ ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನನ್ನ ಸ್ಟೂಡೆಂಟ್ಸ್ ಬಗ್ಗೆ ಹೇಳಬೇಕು ಅಂದರೆ, ಇವ್ರ ಹೆಸರು ಕೋಮಲ ಅಂತ, ವೈಟ್ ಡ್ರೆಸ್ಸಲ್ಲಿರೋರು ಅವ್ರ ಹೆಸರು ಕೋಮಲ ಅಂತ. ನಮ್ಮ ಇಲ್ಲಿ ಹೌಸಿಂಗ್ ಬೋರ್ಡಿಂದ ಬರ್ತಾರೆ. And next Indian design choose ಮಾಡಿದಾರಲ್ಲ, ಅವರು ಬಂದು ಮದ್ದೂರಿಂದ ಬರ್ತಿದ್ದಾರೆ. ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ನಿಜವಾಗ್ಲೂ ಅವ್ರ ಬಗ್ಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ಗ್ರೇಟ್ ಅನಿಸುತ್ತೆ. ಯಾಕಂದರೆ ಮದ್ದೂರಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ ಅವರು. ಯಾವುದೇ ರೀತಿ ನನಗೆ ಕಾಂಟ್ಯಾಕ್ಟ್ ಆಗಲಿ ಯಾರಿಗೂ ಆಗಲಿ ಕಾಂಟ್ಯಾಕ್ಟ್ ಇರಲಿಲ್ಲ. ಜಸ್ಟ್ ನನ್ನ ಪ್ರೊಫೈಲ್ ನೋಡಿ ಇಲ್ಲೇ ಬಂದು ಜಾಯಿನ್ ಆಗಬೇಕು ಅಂತ ಹೇಳಿ ಡೈಲಿ ಮದ್ದೂರಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ.
ನಿಮ್ಮ ಕೈಗೆ ನೀವೇ ಹಾಕೊಂಡಿದ್ದಕ್ಕೆ ಹೇಗೆ ಅನ್ನಿಸ್ತು?
ಮೆಹಂದಿ ಹಿಡ್ಕೊಂಡಿದ್ದೆ, ಹ್ಯಾಂಡು ಶೇಕ್ ಆಯಿತು, ಈ ಕೈನೂ ಶೇಕ್ ಆಯಿತು.
ತುಂಬ ಖುಷಿ ಅನಿಸುತ್ತೆ.
ಡೌನ್ ಮಾಡಿ. ಹಾಂ, ಚೆನ್ನಾಗಿ ಬಂದಿದೆ.
ಪ್ರಾಕ್ಟೀಸ್ ಮೇನ್. ಟೀಚಿಂಗ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದೀರಾ, ಅಂದರೆ ಮೇನ್ ಪ್ರಾಕ್ಟೀಸ್ ಇರಬೇಕು.
ಆ್ಯಂಡ್ ಇದು ಸಂಕ್ರಾಂತಿ ಹಬ್ಬದ ದಿನದ ಫೋಟೋಸು. ಸೊ ಗ್ರೀನ್ ಸ್ಯಾರಿ ಮತ್ತು ಕಲಂಕರಿ ಬ್ಲೌಸ್ನ ತೊಗೊಂಡಿದ್ದೆ. ಸೊ ಮ್ಯಾಚ್ ಮಾಡಿಕೊಂಡು ಟ್ರೆಡಿಷ್ನಲ್ ಲುಕ್ಕಲ್ಲಿ ಹಾಗೆ ರೆಡಿ ಆಗಿದೆ. ಆ್ಯಂಡ್ ಒಂದೆರಡು ಫೋಟೋಸ್ನ ಕ್ಯಾಪ್ಚರ್ ಮಾಡಿಕೊಂಡು, ಇದು ಬಂದು ನಾವು ಪ್ರತಿ ಸಂಕ್ರಾಂತಿ ಹಬ್ಬದ ಫೆಸ್ಟಿವಲಲ್ಲಿ ನಾನು ನಮ್ಮ ಮನೆಯವರಿಬ್ಬರೇ ಶಾವಿಗೆನ ಒತ್ತೋದು. ಸೊ ಅದು ಹಾಗೆ ಒತ್ತಬೇಕಾದ್ರೆ ನನ್ನ ಮಗಳು ರೆಕಾರ್ಡ್ ಮಾಡಿದ್ದಾಳೆ. ಸೊ ಯಾವುದೋ ಯೂಟ್ಯೂಬ್ಗೆ ಅಂತ ಮಾಡಿರೋದಲ್ಲ, ಅದಕ್ಕೆ ಸ್ಕ್ರೀನಲ್ಲಿ ಈ ಥರ ಡಬಲ್ ಡಬಲ್ ಥರ ಬರ್ತಿದೆ ವಿಡಿಯೋಸು. ಸೊ ಹಾಗೆ ಫನ್ನಾಗಿರಲಿ ಅಂತ ಹೇಳಿ ಈ ವಿಡಿಯೋನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾರಿಗಾದರೂ ಕ್ಲಾಸಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ದಲ್ಲಿ ನೀವು ಬಂದು ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ನನ್ನ ಸ್ಟುಡಿಯೋ ಲೊಕೇಟ್ ಆಗಿರೋದು ಬಂದು Kunigal near RMC. Hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you.